ಅಲ್ಲಿ ಇದನ್ನು ಗೋಶಾಲೆ ಮಾಡಬೇಕು ಅಂದ್ರೆ ಅದೇ ಪ್ಲೇಸ್ ಇರಲಿ. ಬಗರ್ಕುಮ್ಗೆ ಯಾರನ್ನು ಕೊಡ್ತೀರಾ ಅವ್ರು ಸೋಮವಾರ ಮೀಟಿಂಗ್ ಇದೆ, ಕಳಿಸ್ಬಿಡಿ. ಇಲ್ಲಿ ಸೋಮವಾರ ಐಡೆಂಟಿಫೈ ಮಾಡಿ ಇಟ್ಕೊಂಡಿರಿ ಮೊದಲೇ ನೀವು ಹೋಬ್ಳಿಲಿ. ಇದರಲ್ಲಿ ಹಾಕೋತಾರೆ ಪಂಚಾಯತಿಗಳಲ್ಲಿ.
ಹೌದು ಸರ್. ಹಾಂ ಹಾಂ ಬೋರ್ವೆಲ್ ಸರ್.
ನೀವು ಒಂದು ಬೋರ್ ಕೊರ್ದು ಕೊಡೋದು ಅದೊಂದೇ ನಾವು ಪ್ರಾಬ್ಲಮ್ ಮಾಡೋದು.
ಆಮೇಲೆ ಸರ್, ಆ ಕುಮಾರ್ ಒಂದು ಮಾತು ಹೇಳಿ ಸರ್, ಒಂದು ಸ್ವಲ್ಪ.
ಏನು ಅವೆಲ್ಲ ಕೊಡಿ ಸರ್.
ನಾವು
ಈಗ ರೆಸಲ್ಯೂಷನ್ ಮಾಡಿ.
ಇದೆ ಇದೆ ಸರ್.
32 ಗುರುತಿಸಿರೋದು ಬಿಟ್ಟು
ಆಟೋಮೆಟಿಕ್ ವಿಲೇಜಸ್.
32 ಪ್ಲಸ್ 25, 20, ಈಗ ಎರಡು ಸೇರಿ 27.
ಪ್ಲಸ್ 27.
ಹೌದು ಸರ್. ಹೌದು ಸರ್.
42 ಒಟ್ಟು.
ಹೌದು ಸರ್, 42.
ಇಲ್ಲ
42 ಸರ್?
ಹೌದು ಸರ್.
42 ಆಯ್ತಾ ಈಗ?
ಸರ್, ಇನ್ನೂ ಜಾಸ್ತಿ ಇದೆ ಸರ್.
ಇಲ್ಲ, ಪ್ಲಸ್ 2
32 ಪ್ಲಸ್ 25 ಪ್ಲಸ್ 2 27.
27.
ಹೌದು ಸರ್.
ಕಡೆ ಲೆಕ್ಕ ಸಿಗ್ತಿಲ್ಲ ನಿಮಗೆ.
ಏ ಇಲ್ಲ ಸರ್, ಆಯ್ತು ಸರ್.
ಎಷ್ಟೆಷ್ಟು ಅಂತ ಹೇಳಿ.
32, 25, 2, 9, 59 ಆಗ್ತದೆ ಸರ್.
ಹಾಂ ಹಾಂ ಸರಿ ಆಯ್ತಾ?
ಹೌದು ಸರ್, ಅಷ್ಟೇ 59.
59.
ಅಲ್ಲ, ಇವಾಗ 62 ಮತ್ತಿನ್ಯಾವುದೋ ಅಡಿಷನ್ ಇದೆಯೇನೋ ಅಂತ.
ಓವರ್ thanks ಇದ್ದಾವೆ ಮೇಡಮ್, ಹಳ್ಳಿ ಪಕ್ಕ ಪಕ್ಕದ ಹಳ್ಳಿದು ಅವಕ್ಕೆ ಜಾಯಿಂಟ್ ಮಾಡಿಬಿಟ್ಟಿರಿ.
ಜಾಯಿನ್ ಮಾಡು.
ಈ ಹಳ್ಳಿದ್ನ ಈ ಓವರ್ ಟ್ಯಾಂಕ್ಗೆ ಮತ್ತೊಂದು ಹಳ್ಳಿದಕ್ಕೆ ಜಾಯಿಂಟ್ ಪೈಪ್ ಮಾಡಿಬಿಟ್ಟಿರಿ. ಏನಾದ್ರು ಈ ಹಳ್ಳಿಲಿ ಬೋರ್ವೆಲ್ ಫೇಲ್ ಆಯಿತು ಅಂದರೆ ಅದರಿಂದ ಬಿಟ್ಕೋತಾ ಇರ್ಬೋದು, ತಾತ್ಕಾಲಿಕವಾಗಿ ಪರಿಹಾರ ಇರ್ತದೆ ನಮಗೆ.
ಹಾಂ, ಬಿಡ್ಕೋತಾ ಇರ್ಬೋದು. ಹೌದು
ಅಲ್ಲಿ ಸಡನ್ನಾಗಿ ನೀರಿಲ್ಲ ಅಂತ ಅನ್ನೋದು ಬರಲ್ಲ, ಅಷ್ಟರೊಳಗೆ ಬೇರೆ ಪ್ಲ್ಯಾನ್ ಮಾಡೋಕ್ಕೆ ನಮಗೆ ಟೈಮ್ ಸಿಗುತ್ತೆ ಅಂತ.
ಹೌದು,
ಪಾಯಿಂಟ್ ಬರೀರಿ.
ಅದನ್ನು ಮಿಕ್ಕಿದ ದುಡ್ಡಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಒಂದು ಟ್ಯಾಂಕರ್ ವಾಟರ್ ಸಪ್ಲೈ ಫಸ್ಟ್ ಅದನ್ನೇ ಹಾಕೊಳ್ಳೋಣ.
ಆ ಥರ ನೀವು ಪ್ಲ್ಯಾನ್ ಕೊಡ್ಬೇಕು ನೀವು ನಿಮ್ಮದು
ಕೊಡ್ತೀವಿ ಸರ್, ಅದೆಲ್ಲ ಸರ್. ಹಾಂ, ಈಗ ಸರ್ ಏನಾಗಿದೆ, ನಮ್ಮಲ್ಲಿ 139 ಹೊಸ ಟ್ಯಾಂಕ್ ಇದೆ ಸರ್. ಇನ್ನೂ ಅಂಡರ್ ಪ್ರೊಡ್ಯೂಸ್ ಇದಾವೆ ಸರ್. ಇನ್ನು ಅದೆಲ್ಲ ಆಗುತ್ತೆ ಸರ್. ತಮಗೆ ಅದು ಇನ್ನೊಂದು 6 ತಿಂಗಳೊಳಗಡೆ ತಮಗೆಲ್ಲ ಅದು ಚಿತ್ರಣ ಕೊಡ್ತೀವಿ ಸರ್.
ಮಾಡಿಬಿಡಿ ಸರ್.
ರೈಟ್ ಸರ್, ಮಾಡ್ತೀವಿ ಸರ್.
ಯಾರು ದಸೂಡಿದು ಒಂದು ಕೊಟ್ಟಿಲ್ಲ ಅಂತ ಎಲ್ಲ ಅಲ್ಲೇ
ಯಾವ ದಿನಾಂಕದಿಂದ ಯಾವ ಗ್ರಾಮಕ್ಕೆ ಹೋಗ್ತಾರೆ ಅಷ್ಟರೊಳಗಡೆ ಹೋಗ್ಲಿ, ನೀನು ಪೂರ್ತಿ ನಾವು ನೋಡೋಕ್ಕಾಗಲ್ಲ. ಈಗ ಆ್ಯಡ್ ಆದಂಗೆ ಆ್ಯಡ್ ಆದಂಗೆ ನಾವು ಅಡಿಷನ್ ಅಡಿಷನ್ ಮಾಡ್ತಾ ಹೋಗೋಣ, ಆಗ್ಬೋದಾ? ಈಗ ಲೆಟ್ರ್ ಹಾಕ್ಸ್ತೀನಿ, ಮಾಡಿಕೊಡಿ. 10ನೇ ತಾರೀಕು ಬೇರೆ ಏನು ಕೆಲಸ ಇಲ್ಲ. ನೆಕ್ಸ್ಟ್ VC ಅಷ್ಟೊತ್ತಿಗೆ ಎಲ್ಲ ಅಪ್ ಟು ಡೇಟ್ ಇರಬೇಕು. ಇವತ್ತು ಮಾಡ್ದಂಗೆ ಮಾಡಬೇಡಿ.
ನಾಳೆಯಿಂದ ಶೆಡ್ಯೂಲ್ ಮಾಡಿಬಿಟ್ಟಿದ್ದಾರೆ ಸರ್ ಮೇಡಮ್.
ಮಾಡಿದ್ವಿ
ಹ್ಞೂ ಸರ್, ಈಗ ಆಗ್ತಾದೆ ಸರ್,
ನಮ್ಮಲ್ಲಿ ಇದೊಂದು
ಆಶ್ರಯ ಇದು
ಸ್ಟಾರ್ಟ್ ಆಗಿದೆ ನಾಳೆಯಿಂದ.
ಅವ್ರು ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಹೇಳಿದ್ದಾರೆ ಸರ್,
ಒಟ್ಟಿಗೆ ಬಲ್ಕಾಗಿ 1,000 ಜನ ಸೈಟ್ ಕೊಡಂಗೆ
ಸ್ಕೆಚ್
ನಮಗೆ ಡೈರೆಕ್ಷನ್
ಮಾಡಿದ್ರೆ.
ಮಾಡಿಸ್ಬಿಟ್ಟು ಹ್ಞೂ ಸರ್, 1,000 ಜನ ಕೊಡ್ಬೇಕು.
ಕೊಟ್ಟಿದ್ದಾರೆ. ಫಸ್ಟು ನಾವು ಏನು GP ಫಂಡಲ್ಲೇ ಬ್ರೌಸ್ ಮಾಡಿ ಮಾರ್ಕಿಂಗ್ ಮಾಡ್ಕೊಬೇಕು.
ಇನ್ನು ಎಷ್ಟು ಸರ್ ಇದು?
ಅದು ಇವತ್ತು ಮಾಡಿದ ತಕ್ಷಣ ಕಂಟಿನ್ಯೂಸ್ ನಡೀತಾ ಇರ್ತದೆ ಸರ್.
ಓ, GP ಫಂಡಲ್ಲೇ ಮಾಡ್ತೀರಾ?
ಅಲ್ಲ ಸರ್, 1,000 ಜನ ಯಾರೋ ಜಮೀನು ಕೊಡಿಸ್ತಾರಂತ ಶೇಖರ ಕೌನ್ಸಿಲ್ ಕೇಳಿ ತಗೊಂಡು ಒಂದು ಸೈಟ್ಗೆ ಪ್ರಪೋಸಲ್ ಕಳಿಸಿ, ಆಶ್ರಯ ಕಳಿಸಿ
ಓಕೆ ಸರ್. ಆಶ್ರಯ ಇದೆ.
ಜೊತೆಗೆ ಇದೊಂದು ಹೇಳ್ಬಿಡಿ ಮೇಡಮ್, ರೋಡ್ಸ್ ಕಂಪಲ್ಸರಿ ಮಾರ್ಕ್ ಮಾಡಬೇಕು ಅಂತ.
ಜನರಲ್ಗೆ. ಇದು ಸ್ಲಮ್ ಬೋರ್ಡಲ್ಲಿ ಕೊಡ್ತಾರೆ, ಅದಕ್ಕೆ ಹೋಗೋರು ಹೋಗಲಿ.
ಹಾಂ, ಅದೊಂದು ಕರೆಕ್ಟ್.
ರೋಡ್ ಇಲ್ಲದೆ ಇದ್ರೆ ನಮ್ಗೆ ಅದು
ಇದೊಂದು 3 ಎಕರೆ ನಾವು ಡೆವಲಪ್ ಮಾಡಿದ್ರೆ ನಮಗೆ ಇದೆಲ್ಲ ರೋಡ್ಗೆ.
VSK ದಬ್ಬೆಘಟ್ಟದ ಸಾಲ್ವೇ ಆಗುತ್ತೆ.
ನಮ್ಮ ಪುಟ್ಟರಾಜ್ ಎಲ್ಲದು.
ತರಿಸ್ಕೊಳ್ಳಿ ಒಂದು. ನಾನು ತುಂಬ ದಿನ ಆಯ್ತು ಲೆಟ್ರ್ ಮಾಡಿ ನಿಮಗೆ. ಒಂದು ಸ್ಕೆಚ್ ಕೊಡಿ ಅಂತ 5 ಕಾಪಿ ಮಾಡಿರ್ತಾರೆ, ನಿಮ್ಗೊಂದು ಕೊಟ್ಟಿರ್ತಾರೆ, ನಮ್ಗೊಂದು ಕೊಟ್ಟಿರ್ತಾರೆ.
ನಾಳೆಯಿಂದ 5 ಡೇಸ್ ಏನೋ ಶೆಡ್ಯೂಲ್ ಮಾಡಿಬಿಟ್ಟಿದ್ದಾರೆ ಸರ್.
ನಮ್ಮದು DC ಆಫೀಸ್ಗೆ ಹೋಗ್ಬಿಟ್ಟಿದೆ.
ಹಾಂ ಸರ್,
110 ಎಕರೆ ನಮ್ಮ ಓವರ್ ಡ್ಯೂ
ನೀವೀಗ ಮಿನಿಮಮ್ 7 ಡೇಸ್, ನಮ್ಮ ಮ್ಯಾಕ್ಸಿಮಮ್ 21 ಡೇಸ್, ಕೆಲವೊಂದು 30 ಡೇಸ್ ಕೊಟ್ಟಿದ್ದಾರೆ ನಮಗೆ.
ಆಗದೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ.
ಕುಂಟೆ ಕಂಪಲ್ಸರಿ ಎಕರೆಲ್ಲಿ ಬಿಡ ಮಾಡಲೇಬೇಕು, ನೀನು ತೋರಿಸ್ಲೇಬೇಕು, ನೀನು ಅದು ಇದರಲ್ಲೂ ಆಗ್ಬೇಕು.
ಅಲ್ಲ, ಮತ್ತೆ ನಿಮ್ಮೊಬ್ರ ಕಡೆಯಿಂದ ಆಗುತ್ತಾ ಇಲ್ವಾ ಹೇಳಿ?
ಯಾವ
ನಾವು 3 ಜನ ಹಾಕೊಬೇಕು. ಈಗ ಒಬ್ಬರನ್ನೇ ಹೋಗ್ಬೇಕು, ಒಬ್ರು ಬೇಕೇ ಬೇಕು ಅಂತಾರೆ.
ಅದನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಂ ಬರುತ್ತೆ, ಬಟ್ ಬಿಡಲ್ಲ ಅಂತ ಇದನ್ನ ಮಾಡ್ತಾರಲ್ಲ.
ರಿಜೆಕ್ಟ್ ಮಾಡಕ್ ಬರುತ್ತಲ್ಲ, ಸ್ಕೆಚ್ ಬರುತ್ತಲ್ಲ, ಒಬ್ರಿಗೆಲ್ಲ.
ಇನ್ನೊಂದು
ಇನ್ನೊಂದಿಬ್ರು ಬೇಕಾಗುತ್ತೆ ಸರ್.
ಬೇಕೇ ಬೇಕು ನಿಮಗೂ.
ಇನ್ನೊಬ್ರಿಗೆ ಲಾಗಿನ್ ಕೊಡಿಸ್ಬಿಡಿ ಸರ್.
ಐಡೆಂಟಿಫೈ ಮಾಡಿ ಇಟ್ಕೊಂಡಿರಿ ಮೊದಲೇ ನೀವು ಹೋಬ್ಳಿಲಿ.
ಒಂದು ಅಂತ ಹೇಳಿದ್ದಾರೆ ಸರ್.
ಅದೇ ಅವತ್ತು ಹೆಸರು ಹೇಳ್ಬಿಡಿ ಎಂದು ಮೇವು ಬ್ಯಾಂಕಿಂಗ್ ಬರ್ತಲ್ಲ ಹೋಗ್ಲಿ ವೈಸ್
ಹೋಗ್ಲಿ ಹೆಡ್ ಕ್ವಾರ್ಟ್ರಲ್ಲಿ
ಎಲ್ಲೆಲ್ಲಿ ಮಾಡ್ಬೋದು ಅಂತ.
ಎಲ್ಲೆಲ್ಲಿ ಮಾಡ್ಬೋದು ಅಂತ.
ಟೌನಲ್ಲಿ ನೀವು APMC yard ಒಳಗಡೆ ನಾವು ರೆಗ್ಯುಲರ್ ಮಾಡಿರೋದು ಗೊತ್ತು ಹೇಳಿದೆ.
ತಾವೇ ಹೇಳಿದ್ರಲ್ಲ ಸರ್ ಹೋದ್ ಸಲ. ಹಾಂ, ರೆಗ್ಯುಲರ್.
ಅಲ್ಲೇ ಅಲ್ಲೇ ಮಾಡ್ಬಿಡ.
ನೀವು ಯಾವ್ದಾದ್ರು ಹೊಸ ಜಾಗ ಇದ್ದರೆ ಹೇಳಿದ್ರೆ ಸಂತೋಷ. ಈಗ ಟೌನಲ್ಲಿ APMC yard, Huliyar ಹೋಬ್ಳಿಲಿ ಕಾರೇಹಳ್ಳಿ, ತೀರ್ಥಪುರ ಕಂದಕೆರೆ ಹೋಬ್ಳಿಲಿ ವಜ್ರ, ಹ್ಞೂ ಸರ್.
APM ಕಾರ್ಯ ವಜ್ರ.
ಇಲ್ಲಿ ಹಂದನಕೆರೆ ಹೋಬ್ಳಿಲಿ ಇದು ದುರ್ಗಮ್ಮನ ಬೆಟ್ಟ.
ಬೆಟ್ಟ.
ಇವು ಕಂಪಲ್ಸರಿ ನಾವು ಮೊದಲಿಂದ ಮಾಡ್ಕೊಂಡ್ಬರ್ತಾ ಇರೋದು ಇವು. ಇನ್ನೂ ಎಲ್ಲಾರು ರಿಮೋಟ್ ಇದ್ದರೆ ಅವಕ್ಕೆ ಪ್ಲ್ಯಾನ್ ಮಾಡ್ಬೇಕಷ್ಟೆ. ಗೋಡೆಕೆರೆ ಒಂದು, ಗೋಡೆಕೆರೆ ಶೆಟ್ಟಿಗೆರೆ ಹೋಬ್ಳಿ.
ಏನು ಮೇವು ತಗೊಂಡೋಗೋದು ಅಷ್ಟೇ ತಾನೇ?
ಅವ್ರು ತಗೊಂಡೋಗೋದಷ್ಟೇ.
ಜಸ್ಟ್ ಹೆಡ್ ಕ್ವಾರ್ಟರ್ ಇಲ್ಲ
ನಿಮ್ಮವ್ರಿಗೆ ಹೇಳಿ, ನಿಮ್ಮವ್ರಿಗೆ ಹೇಳಿ.
ನಮ್ಮಲ್ಲಿ ಇದೆ ಸರ್. ಈಗ ತಾಲ್ಬಾಗಿಯವರದ್ದು ನಾವು ಪ್ರತಿ ವರ್ಷ ಮಾಡ್ತೀವಲ್ಲ, ಹೊಸದಾಗೇನೆ ಒಂದು.
ಹ್ಞೂ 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 ನಾವು ಅದನ್ನು ಯಾಕೆ ಅಂದರೆ ಮತ್ತೆ ಸೀರಿಯಸ್ ಆಯಿತು ಅಂತಂದರೆ ಮತ್ತಲ್ಲಿ ಇದನ್ನು ಗೋಶಾಲೆ ಮಾಡಬೇಕು ಅಂದರೆ ಅದೇ ಪ್ಲೇಸ್ ಇರಲಿ.
ಅದು ಅಡ್ವಾನ್ಸ್.
ಹ್ಞೂ, ಅಡ್ವಾನ್ಸಲ್ಲಿ ಮತ್ತೆ ನಾವು ಪ್ಲೇಸ್ ಚೇಂಜ್ ಮಾಡೋಕ್ಕಾಗಲ್ಲ. ಈ ಪ್ಲೇಸ್ಗಳೆಲ್ಲ ಇದ್ದರೆ ಬಂದು ಹೋಗ್ತಾರೆ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ ಅವ್ರಿಗೆ. ಮತ್ತೆ ಗೋಶಾಲೆ ಮಾಡಬೇಕು ಅಂದ್ರೆ ನೀನು ಮೇವು ಒಂದು ಕಡೆ ಕೊಟ್ಟು ಗೋಶಾಲೆ ಒಂದು ಕಡೆ, ಅದು ಸರಿ ಹೋಗಲ್ಲ ಅಂತ. ಏನು ಸರ್? ಸರ್ ಇನ್ನೊಬ್ರನ್ನ ಯಾರನ್ನಾರು ಡೆಪ್ಯೂಟ್ ಮಾಡಿ ಸರ್, ನಮಗೆ ಕೆಲಸ ಜಾಸ್ತಿ ಐತೆ.
ಸರ್ ಕೊಡ್ತೀವಿ ಸರ್.
ಎಷ್ಟು ಜನ ಹಾಕಿದ್ದೀರ? ಇಬ್ಬರೇ ಇರೋದು.
ಸರ್, ಬಗರುಕುಂಬ ಇಬ್ರು ಕೊಟ್ಬಿಡ್ತೀವಿ ಸರ್. ಬರೀ ಆ ಬಗರುಕುಂ ವರ್ಕೆ ಮಾಡಿ.
ಅದಕ್ಕಿಬ್ರು ಪರ್ಟಿಕ್ಯುಲರ್ ಬೇರೆಯವ್ರನ್ನ ಇಬ್ಬರನ್ನ ಹಾಕ್ಬಿಡಿ ಅದಕ್ಕೆ ಅಷ್ಟೇ. ಇದಕ್ಕೆ ಇದಕ್ಕೂ
ಆಶ್ರಯಕ್ಕೆ ಸರ್ವೆ ಡೆಪ್ಯೂಟ್ ಮಾಡ್ಬಿಟ್ಟಿದ್ದೀವಿ ಸರ್. ನಾಳೆಯಿಂದ ಹೋಗ್ತಾರೆ, ಮೂರು ಜನ ಹೋಗ್ತಾರೆ.
ಮೂರು ಜನ ಹೋಗ್ತಾರೆ. ಸರಿ ಮೇಡಮ್, ಇನ್ಯಾರು ಸಾಕು, ಆ ಥರ ಮಾಡಿ ಸರ್.
ಅದೇ ಹೇಳಿ.
ಮೂರು ಜನ ನಾಳೆಯಿಂದ ಹೋಗ್ತಾ ಇದ್ದಾರೆ.
ನಮಗೆ ಬಗರ್ಕುಮ್ಗೆ ಯಾರನ್ನು ಕೊಡ್ತೀರ ಅವ್ರು ಸೋಮವಾರ ಮೀಟಿಂಗ್ ಇದೆ, ಕಳಿಸ್ಬಿಡಿ ಇಲ್ಲಿ. ಸೋಮವಾರ ಬೆಳಗ್ಗೆ ಮಧ್ಯಾಹ್ನ 2 ಗಂಟೆಗೆ 2 ಗಂಟೆಗೆ ಮೀಟಿಂಗ್ ಮಾಡ್ತೀವಿ.
ಹಾಂ, ಇಬ್ರು ಕೊಡ್ತೀವಿ ಸರ್ ಬಗರು.
ಇಬ್ಬರನ್ನ ಅವ್ರು ಯಾರನ್ನ ಅವ್ರನ್ನೇ ಬೇರೆಯವ್ರನ್ನ ಚೇಂಜ್ ಮಾಡಬೇಡಿ.
ಇಲ್ಲ ಸರ್, ಚೇಂಜ್ ಮಾಡೋದಿಲ್ಲ, ಕಂಪ್ಲೀಟ್ ಮುಗಿಯೋವರೆಗೂ ಅವ್ರೆ.
ಅದಕ್ಕೆ ಒಬ್ಬ ಅವರವರೇ ಇರಲಿ, ಅದು ಸರಿ ಹೋಗ್ತದೆ.
ಆಯ್ತು ಸರ್.
ಹುಳಿಯಾರ್ದೊಂದು ಬಂದಿಲ್ಲ ಅವ್ರು, ನಾಗಭೂಷಣ್ ಏನಿಲ್ಲ.
ನಾಳೆ ಅರ್ಗರ್ಜಲ್ ಇತ್ತು ಸರ್, ಅದನ್ನು ನಾಳೆ ಅರ್ಗರ್ಜಲ್ ಇತ್ತು. ಹೌದು ಸರ್.
ಇವು ನಾವು ನೀವು ಎಲ್ಲ ಮಂಡೇ ಮಾರ್ನಿಂಗ್ ಒಂದು ಕಡೆ ಎಲ್ಲರೂ ನಿಮ್ದು ಮುಗಿದ್ಮೇಲೆ.
ಇಲ್ಲ, ಅವ್ರು ಬರ್ಬೇಕು ಸರ್ ನಮಗೆ.
ಅವ್ರು ಯಾವಾಗ ಬರ್ತಾರೆ ನೋಡಿ.
ಅದೇ ನಮ್ಮ ಡೇಟ್ ನಾವು 9 ಕೇಳಿದ್ರೆ ನೆಕ್ಸ್ಟ್ ಡೇಟ್ ನಾವು ಡೇಟ್ ಕೊಟ್ಟರೆ ಅವತ್ತು ಕರ್ಸ್ತೀನಿ ಸರ್.
ಇದರಲ್ಲಿ ನಿಮಗೆ ಬರಲ್ಲ. ನಮ್ಮ ಬೆಳ್ಳಾರದಲ್ಲಿ ತಿಪ್ಟೂರಿಗೆ ಮಾಡಿದ್ರಂತೆ ಹಿಂದೆ, ಅದು ತರಿಸ್ಕೊಂಡೆ, ಅದೇನೋ ಕ್ಯಾನ್ಸಲ್ ಮಾಡ್ಯಾರ ಗೌರ್ಮೆಂಟಲ್ಲಿ. ನಾವು ಈ ಸತಿ ಬಜೆಟಲ್ಲಿ ಕೇಳೋಣ. ನಾನು ಅಲ್ಲೇ ತಿಪಟೂರು ತರಿಸ್ಕೊಂಡೆ, ಅದು ರಿಜೆಕ್ಟ್ ಮಾಡ್ಯಾರೆ 23.